Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ಏನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ನಲವತ್ತೇಳನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ನಿಜವಾಗ್ಲೂ ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೇನು ಅನಿಸುತ್ತೆ ಗೊತ್ತಾ ಸ್ನೇಹಿತರೆ, ಯಾವುದು ಕೂಡ ಅತಿ ಆಗಬಾರ್ದು, ಅಮೃತವು ಕೂಡ ಅತಿಯಾದರೆ ವಿಷ ಆಗುತ್ತೆ ಅಂತಾರೆ. ನೀವು ಏನು ಬೇಕಾದರೂ ತಿಳ್ಕೊಳ್ಳಿ, ಏಕೆ ಅಂತಂದರೆ ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇದೆ. ಬಿಗ್ ಬಾಸ್ ಮನೇಲಿ ರೂಲ್ಸ್ ಅಂತ ಇದೆ, ಅದನ್ನು ಮೀರಕ್ಕೆ ಹೋಗ್ಬಾರ್ದು. ಅದು ಯಾರಾದರೂ ಅಷ್ಟೇ ಆಯಿತಾ, ರೂಲ್ಸ್ ಇದೆ, ಆ ರೂಲ್ಸನ್ನು ಮೀರಕ್ಕೆ ಹೋಗ್ಬಾರ್ದು. ಈಗ ನಿಮಗೆ ಅನ್ನಿಸ್ಬೋದು ಆಯಿತಾ, ಈಗ ನನಗೆ ರಕ್ಷಿತನಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ರಕ್ಷಿತ ತಪ್ಪು ಮಾಡಿದಾಗಲೂ ಸಪೋರ್ಟ್ ಮಾಡಿದರೆ ಅದು ತಪ್ಪಾಗುತ್ತೆ. ಅದು ನಮ್ಮ ಮೆಚುರಿಟಿಗೇನೆ ಅದು ಆಯಿತಾ, ನಮಗಿರೋ ಮೆಚುರಿಟಿಗೆ ನಾವು ಇಷ್ಟು ವರ್ಷ ಬಿಗ್ ಬಾಸ್ ನೋಡಿರೋ ಇದರಲ್ಲಿ ಅದು ತಪ್ಪಾಗುತ್ತೆ ಅದು ಆಯಿತಾ. ನಾನು ಒಂದು ಬಿಗ್ ಬಾಸ್ ರಿವ್ಯೂಯರ್ ಆಗಿ ಆಯಿತಾ, ಗಿಲ್ಲಿ ನಟ ಮತ್ತು ಕಾ ನಮ್ಮ ರಕ್ಷಿತಾ ಇಬ್ಬರು ಮಾಡಿದ್ದು ತಪ್ಪೆ. ತಪ್ಪು ಅಂದರೆ ಅದು ತಪ್ಪೆ. ಓಕೆ, ಈ ಪ್ರೋಮೋದಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರಾ ಆಯಿತಾ, ಒಂದು ನಾಮಿನೇ ನಾಮಿನೇಷನ್ ಆಗಿರುವ ಒಂದು ತಂಡ ಇದೆ, ಈ ಕಡೆ ಸೇವ್ ಆಗಿರುವ ಒಂದು ತಂಡ ಇದೆ. ಸೇವ್ ಆಗಿರೋ ತಂಡದಲ್ಲಿ ಯಾರಿದ್ದಾರೆ? ನಮ್ಮ ಗಿಲ್ಲಿ ನಟ ಇದ್ದಾರೆ. ನಾಮಿನೇಟ್ ಆಗಿರುವ ತಂಡದಲ್ಲಿ ಯಾರಿದ್ದಾರೆ? ರಕ್ಷಿತಾ ಇದ್ದಾರೆ. ಓಕೆನಾ? ಏನು ಮೇಡಮ್ ಅಂಥದ್ದು ಏನು ತಪ್ಪು ಮಾಡಿದ್ರು ಮೇಡಮ್ ರಕ್ಷಿತಾ ಆಗಲಿ ನಮ್ಮ ಗಿಲ್ಲಿ ನಟ ಆಗಲಿ ಏನು ತಪ್ಪು ಮಾಡಿ? ಇಲ್ಲಿ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಗಿಲ್ಲಿ ನಟ ಗಿಲ್ಲಿ ನಟದ ಟೀಮನ್ನ ಮಾತ್ರ ಅವ್ರು ನೋಡ್ಕೋಬೇಕು. ಈ ಕಡೆ ರಕ್ಷಿತಾ ರಕ್ಷಿತಾ ಟೀಮಲ್ಲಿದ್ದಾಗ ರಕ್ಷಿತಾ ಟೀಮ್ ಅವರು ಅವ್ರು ಏನೇ ಅವ್ರ ಕುತಂತ್ರಿಗಳಾಗಿರಲಿ, ಅವ್ರು ಕೆಟ್ಟವರಾಗಿರಲಿ, ಅವ್ರು ಏನೇ ಆಗಿದ್ರು ರಕ್ಷಿತಾ ಆ ಟೀಮಿಗೆ ಸೀಮಿತ, ಆ ಟೀಮಲ್ಲಿ ಆ ಟೀಮಿಗೆ ಗಮನ ಕೊಡಬೇಕು, ಆ ಟೀಮಲ್ಲಿ ಆಟ ಆಡಬೇಕು. ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದರೆ, ಇದನ್ನು ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಮಕ್ಕುಗಿಲಿಲ್ಲ ಅಂದ್ರೆ ನಾನು ಕೇಳಿಬೇಕಾರೆ ಮಕ್ಕುಗಿತಾರೆ. ಎಕ್ಸ್ಪೆಷಲಿ ಕಿವಿಲ್ ಮಾತಾಡೋದು, ಗುಟ್ಟಾಗಿ ಮಾತಾಡೋದು, ಪಿಸುದನಿಲ್ ಮಾತಾಡೋದು, ಒಬ್ರಿಗೆ ಕಿವಿಲಿ ಏನಾದರೂ ಹೇಳೋದು, ಇದು ರೂಲ್ಸಿಗೆ ವಿರುದ್ಧ. ಇಲ್ಲಿ ನಾನು ತಪ್ಪಂತ ಹೇಳ್ತಿರೋದು ರೂಲ್ಸಿಗೆ ವಿರುದ್ಧ. ಇದನ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಕೇಳಿ ಮಕ್ಕುಗಿತಾರೆ. ಇದು ಮಾಡಬಾರ್ದು, ಯಾವುದು ಅಷ್ಟೇ, ಅತಿ ಆದರೆ ಅಮೃತ ಕೂಡ ವಿಷ. ಓಕೆ, ಹಾಗಾದರೆ ಗಿಲ್ಲಿ ನಟ ರಕ್ಷಿತಾ ಏನು ಮಾತಾಡ್ಕೊಂಡ್ರು ಕಿವಿಲಿ, ಏನು ಮಾತಾಡಿದ್ರು? ಈಗ ರಕ್ಷಿತಾ ಹೇಳ್ತಿದ್ರೆ ಅದು ನನ್ನ ಪರ್ಸ್ನಲ್ ಪರ್ಸ್ನಲ್ಲೇ ಆಗಲಿ ಕಿವಿಲಿ ಮಾತನಾಡಂಗಿಲ್ಲ. ಅದಕ್ಕೆ ಅಷ್ಟೊಂದು ಕ್ಯಾಮ್ರಾ ಮೈಕು ಎಲ್ಲ ಯಾಕೆ ಇಟ್ಟಿದ್ದಾರೆ? ಹ್ಮ್? ಈಗ ಅಶ್ವಿನಿ ಗೌಡ ನಾಮಿನೇಷನ್ ಟೀಮಲ್ಲಿದ್ದಾರೆ ಅಂತಂದಾಗ ಅವರಿಗೆ ಈ ಕಡೆ ಸೇವ್ ಆಗಿರೋ ಟೀಮ್ ಅವ್ರ ಹತ್ರ ನಮ್ಮ ವಿಷಯ ಏನೂ ಕೂಡ ಹೋಗ್ಬಾರ್ದು ಅನ್ನೋದು ಇರುತ್ತೆ ತಾನೆ. ಈಗ ಎಷ್ಟೇ ಫ್ರೆಂಡ್ಸ್ ಆಗಲಿ, ಎಷ್ಟೇ ಏನೇ ಆಗಲಿ, ಬೇರೆ ಬೇರೆ ಟೀಮಲ್ಲಿದ್ದಾಗ ಅವ್ರು ಅವ್ರವ್ರ ಟೀಮಿಗೇನೆ ಅವ್ರು ಆಟ ಆಡಬೇಕು ಆಯಿತಾ. ಅದು ಬಿಗ್ ಬಾಸ್ನ ನಿಯಮ ಅದು. ಇಲ್ಲಿ ಅಶ್ವಿನ ಅಶ್ವಿನಿ ಗೌಡ ಕೂಗಾಡೋದು ಏನಕ್ಕೆ ಗೊತ್ತಾ? ನಮ್ಮ ಟೀಮಿನ ವಿಷಯ ಬೇರೆ ಕಡೆ ಹೋಗುತ್ತೆ ಅಂತಂದರೆ ಅವ್ರಿಗೆ ಒಂಥರ ಬೇಜಾರಾಗುತ್ತೆ, ಅದಕ್ಕೆ ಕೂಗಾಡ್ತಾರೆ. ರಕ್ಷಿತಾ, ನಾನು ಈಗಲೂ ಕೂಡ ನಿಂಗೆ ಹೇಳ್ತಿದ್ದೀನಿ ರಕ್ಷಿತಾ, ಆಯಿತಾ, ನಿನ್ನ ಗೇಮನ್ನು ನೀನು ನೋಡು ಪುಟ್ಟ, ನಿನ್ನ ಗೇಮನ್ನು ನೀನು ನೋಡು, ನೀನು ಯಾವ ಟೀಮಲ್ಲಿ ಇದೆಯಾ ಆ ಟೀಮಲ್ಲಿ ಗೇಮ್ ಆಡು ಆಯಿತಾ. ಯಾಕೆ ಅಂತಂದರೆ ನಿನ್ನ ಹೆಸರನ್ನ ನೀನೇ ಹಾಳು ಮಾಡ್ಕೋಬೇಡ ಅಂತ ನಾನು ಹೇಳ್ತೀನಿ ರಕ್ಷಿತನಿಗೆ. ಯಾಕೆಂದರೆ ನಾನು ನಿಜವಾಗ್ಲೂ ರಕ್ಷಿತನ ಒಂದು ಮಗಳ ಥರ ಟ್ರೀಟ್ ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಇದು ಬ್ಯಾಕ್ ಫೈರ್ ಆಗೋ ಚಾನ್ಸಸ್ ಇದೆ ರಕ್ಷಿತನಿಗೆ. ನೀವು ಬೇಕಾದರೆ ನನ್ನನ್ನು ಏನು ಬೇಕಾದರೂ ತಿಳ್ಕೊಳ್ಳಿ, ತಪ್ಪು ತಿಳ್ಕೊಳ್ಳಿ, ನನಗೇನು ಪರವಾಗಿಲ್ಲ. ರಕ್ಷಿತನಿಗೆ ಇದು ಬ್ಯಾಕ್ ಫೈರ್ ಆಗುತ್ತೆ, ಕೊನೆಗೆ ರಕ್ಷಿತನ ಬುಡಕ್ಕೆ ಬರುತ್ತೆ ಇದು. ನೀವು ಬೇಕಾದರೆ ಜ್ಞಾಪನ ಇಟ್ಕೊಳ್ಳಿ, ಆಯಿತಾ? ಇದು ರಕ್ಷಿತನ ಬುಡಕ್ಕೆ ಬರುತ್ತೆ. ನನ್ನ ಇಷ್ಟು ಸುಮಾರು ಹದಿನೆಂಟು ಹತ್ತೊಂಬತ್ತು ಸೀಸನ್ಗಳನ್ನು ನೋಡಿದ್ದೀನಿ. ಯಾವ ಲ್ಯಾಂಗ್ವೇಜಲ್ಲಿ ಬಂದರೂ ಆ ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸಲ್ಲಿ ನೋಡಿದ್ದೀನಿ ನಾನು. ಯಾರಿಗೆ ತುಂಬ ನಾವು ಸಪೋರ್ಟ್ ಮಾಡ್ತಿರ್ತೀವಿ, ಅವ್ರು ತಪ್ಪು ಮಾಡಿದ್ದನ್ನು ಕೂಡ ನಾವು ತಪ್ಪಲ್ಲ ಅದು ಸರಿನೇ ಅಂತೀವಿ. ಆದರೆ ನಾನೊಂದು ರಿವ್ಯೂಯರ್ ಆಗಿ ನಾನು ಹಂಗನ್ನಲ್ಲ. ಯಾಕೆಂದರೆ ರಕ್ಷಿತಾ ಮಾಡೋದು ತಪ್ಪು. ಯಾಕೆಂತಂದ್ರೆ ರಕ್ಷಿತಾ ಇವಾಗ ಮಾಡಿದ ತಪ್ಪು, ಕಿವಿಲಿ ಹೋಗಿ ಅದು ಪರ್ಸ್ನಲ್ಲ ಎಂಥದ್ದು. ಈಗ ರಕ್ಷಿತಾ ಅಶ್ವಿನಿ ಗೌಡ ಟೀಮಲ್ಲಿದ್ದಾರೆ ಅಂದರೆ ಅವ್ರ ಟೀಮಲ್ಲಿ ಏನು ಹೇಳ್ತಾರೆ ಅದಕ್ಕೆ ಕೇಳಬೇಕು, ಅದಕ್ಕೆ ಭದ್ರಾಗಿರಬೇಕು. ಈ ಕಡೆ ಗಿಲ್ಲಿ ನಟ ಆಯಿತಾ, ಏನೇ ರಕ್ಷಿತನಿಗೆ ಹೇಳೋದಾದ್ರೆ ಓಪನ್ ಆಗಿ ಹೇಳ್ಬೇಕು, ಕಿವಿಲೆಲ್ಲ ಹೇಳಕ್ಕೆ ಹೋಗ್ಬಾರ್ದು, ಆಯಿತಾ? ಇಲ್ಲಿ ರಕ್ಷಿತಾ ಗಿಲ್ಲಿ ನಟಂದು ತಪ್ಪು ಅನ್ನೋದಕ್ಕಿಂತನೂ ಮುಂದೆ ಈ ಥರ ಆಗ್ದಂಗೆ ಅವ್ರು ನೋಡ್ಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನ ಸುದೀಪ್ ಸರ್ ಅವ್ರು ಕೇಳಿ ಬೈತಾರೆ ನನಗೆ. ಇಲ್ಲಿ ಗಿಲ್ಲಿ ನಟ ಕಾವ್ಯ ಹೇಗೋ ರಕ್ಷಿತನೂ ಹಾಗೆ ನನಗೆ, ಆಯಿತಾ? ಗಿಲ್ಲಿ ನಟ ಕಾವ್ಯ ರಕ್ಷಿತ ಈ ಮೂರೂ ಜನನೂ ಕೂಡ ನಾನು ತುಂಬ ಇಷ್ಟಪಡ್ತೀನಿ. ಬಟ್ ಈ ಮೂರೂ ಜನ ಎಲ್ಲಾದರೂ ತಪ್ಪು ಮಾಡಿದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ ಇದು ತಪ್ಪು ಅಂತಲ್ಲ, ಇದು ರೂಲ್ಸಿಗೆ ವಿರುದ್ಧ. ಇದು ರಕ್ಷಿತಾ ರಕ್ಷಿತ ಟೀಮಿಗೆ ಗೇಮ್ ಆಡಬೇಕು, ರಕ್ಷಿತಾ ಟೀಮಿಗೆ ಏನು ಒಳ್ಳೇದು ಅದೇ ಮಾಡಬೇಕು. ಇಲ್ಲಿ ಗಿಲ್ಲಿ ನಟ ಗಿಲ್ಲಿ ನಟನ ಟೀಮಿಗೆ ಏನು ಒಳ್ಳೇದು ಅದೇ ಮಾಡಬೇಕು. ಇಲ್ಲಿ ರಕ್ಷಿತಾ ಓಕೆ ನನಗೆ ನನ್ನ ಟೀಮಲ್ಲಿರುವಂತಹ ಯಾರೂ ಇಷ್ಟ ಇಲ್ಲ, ಹಾಗಾಗಿ ನಾನು ಈ ಟೀಮಿಗೆ ನಾನು ಬಂದು ಇರ್ತೀನಿ, ನಾನು ಈ ಟೀಮಲ್ಲಿ ಸಪೋರ್ಟ್ ಮಾಡ್ತೀನಿ, ಈ ಟೀಮ್ ಅದು ಹಂಗಾಗಲ್ಲ. ಅದು ಅದೇ ರಕ್ಷಿತನಿಗೆ ಬ್ಯಾಕ್ ಫೈರ್ ಆಗುತ್ತೆ. ನೀವು ಬೇಕಾದ್ರೆ ನೋಡಿ ಬೇಕಾದ್ರೆ. ಈಗ ಅಶ್ವಿನಿ ಗೌಡ ಯಾಕಷ್ಟು ಕೂಗಾಡ್ತಾ ಇದ್ದಾರೆ? ಅವ್ರಿಗೆ ಅನ್ನಿಸ್ತಾ ಇದೆ, ಅಲ್ಲಪ್ಪ ಇವಳು ನಮ್ಮ ಟೀಮಲ್ಲಿ ಇತ್ಕೊಂಡು ಇವಳು ನಮ್ಮ ಟೀಮ ಇಲ್ಲ ಅವ್ರ ಟೀಮ ನನಗೆ ಡೌಟು ಅಂತ ಅವ್ರ ಅಶ್ವಿನಿ ಗೌಡ ಕೂಗಾಡ್ತಾ ಇರೋದು. ಅಂದ್ರೆ ಇವಳು ನಮ್ಮ ಟೀಮಲ್ಲಿ ಇದ್ದಾಳೆ ರಕ್ಷಿತಾ, ಬಟ್ ಇವಳು ನಮ್ಮ ಟೀಮಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಆ ಕಡೆಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ಯಾಕೆ ಅನ್ನೋದು ಅಶ್ವಿನಿ ಗೌಡರ ಒಂದು ವಾದ. ಇಲ್ಲಿ ನನಗೆ ರಕ್ಷಿತನಿಗೆ ನಾನು ಈಗಲೂ ಹೇಳ್ತಿದ್ದೀನಿ, ತಿದ್ಕೋಬೇಕು, ತುಂಬ ತಿದ್ಕೋಬೇಕು ರಕ್ಷಿತಾ. ತಿದ್ಕೊಳ್ಳಿಲ್ಲ ಅಂದರೆ ಬ್ಯಾಕ್ ಫೈರ್ ಆಗೋದಂತೂ ತುಂಬ ತುಂಬ ಬ್ಯಾಕ್ ಫೈರ್ ಆಗುತ್ತೆ. ಅದು ಹಂಗಿಂಗಾಗಲ್ಲ. ಇವತ್ತು ಮತ್ತು ಏನು ರಕ್ಷಿತನಿಗೆ ಸಾವಿರ ಅಲ್ಲ ಲಕ್ಷಾಂತರ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ಸಪೋರ್ಟನ್ನು ರಕ್ಷಿತಾ ಕಳ್ಕೊಳ್ಳೋವಂಥ ಕಾಲ ಬರುತ್ತೆ. ನನ್ನ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಿದ್ದೀನಿ, ಪ್ಲೀಸ್ ಬಿಲೀವ್ ಮೀ, ಆಯಿತಾ? Please believe me. ನಾನು ಒಂದು ರಿವ್ಯೂಯರ್ ಆಗಿ ಹೇಳ್ತಾ ಇಲ್ಲ, ನನಗಿರೋ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ಇದೇ ರಕ್ಷಿತನಿಗೆ ಬ್ಯಾಕ್ ಫೈರ್ ಆಗಿ, ಆಯಿತಾ, ಇಷ್ಟು ಜನ ಸಪೋರ್ಟ್ ಮಾಡೋರು ಬ್ಯಾಕಪ್ ಆಗೋಕ್ಕಂಥ ಕಾಲ ಬರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ರಕ್ಷಿತಾ ಸ್ವಲ್ಪ ತಿದ್ಕೋಬೇಕು ರಕ್ಷಿತನಿಗೆ, ಆಯಿತಾ? ನಾನು ಯಾವ ಟೀಮಲ್ಲಿದ್ದೀನಿ ಆ ಟೀಮಲ್ಲಿ ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡಿರೋಣ. ಆ ಟೀಮ್ ಗೇಮ್ ಮುಗೀತಾ ಆಮೇಲೆ ಬೇರೆ.
ಅರ್ಥ ಆಯ್ತಾ? ಇದೆಲ್ಲ ಒಂದು ಆಯ್ತಾ, ನನಗೆ ಸೆನ್ಸ್ ಆಗ್ತಾ ಇದೆ ನನಗೆ. ರಕ್ಷಿತಾ, ಬಿ ಕೇರ್ಫುಲ್. ನಿನ್ನಿಗೆ ನೀನೇನೆ ಈ ಒಂದು ಸಪೋರ್ಟ್ನ ಕಳ್ಕೊಬೇಡ, ಈ ಒಂದು ಪ್ರೀತಿನ ಕಳ್ಕೊಬೇಡ. You are super, you are excellent, but ಆಯ್ತಾ, ಗಿಲ್ಲಿ ಮಾತನ್ನ ಕೇಳು, ತಪ್ಪಿಲ್ಲ. ಆದರೆ ನೀನು ನಿನ್ನ ಗೇಮನ್ನು ಸ್ವಲ್ಪ ಗಮನ ಇಟ್ಟು ಆಡು ಅಂತೀನಿ. ಈ ಪ್ರೋಮೋ ನೋಡಿದಾಗ ಅಲ್ಲಿ ತ ನನಗೆ ಇಲ್ಲಿ ಅಶ್ವಿನಿ ಗೌಡಂದು ತಪ್ಪು ಅಂತ ಹೇಳಕ್ಕೆ ನನಗೇನು ಕಾಣಿಸ್ತಾ ಇಲ್ಲ. ಯಾಕೆಂತಂದರೆ ಕೋಪ ಯಾಕೆ ಬರ್ತಾ ಇದೆ ಅಶ್ವಿನಿ ಗೌಡಗೆ ಅಂದರೆ, ರಕ್ಷಿತಾ ನಮ್ಮ ಟೀಮ ಅವ್ರ ಟೀಮ, ನಮ್ಮ ಟೀಮಲ್ಲಿ ಇದ್ಕೊಂಡು ನಮ್ಮ ಸೀಕ್ರೆಟ್ಗಳನ್ನ ಅಲ್ಲಿ ಹೇಳೋದು ತಪ್ಪು ಅನ್ನೋದು ಅಶ್ವಿನಿ ಗೌಡ ಅವ್ರ ವಾದ. ಬಟ್ ಅಶ್ವಿನಿ ಗೌಡನ್ಗೆ ಕೋಪ ಬರೋದ್ರಲ್ಲಿ ತಪ್ಪಿಲ್ಲ. ಅದೇ ರೀತಿ ರಕ್ಷಿತಾ ನನ್ನ ಪರ್ಸ್ನಲ್ ನಾನು ಮಾತಾಡ್ದೆ ಕಿವಿಲೆ ಅಂತ ಹೇಳ್ತಾ ಇದ್ದಾರೆ. ಅದೇ ಪರ್ಸ್ನಲ್ನ ಸ್ಯಾಟರ್ಡೆ ಎಪಿಸೋಡು ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ ರಕ್ಷಿತನಿಗೆ, ಕಿವಿಲಿ ಹೇಳಿದ್ರಲ್ಲ ಅದು ಏನು ಹೇಳಿ ಅಂತ. ಅವಾಗ ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಇದು ಅಂದರೆ ಅಲ್ಲಿರೋ ರೂಲ್ಸಿಗೆ ವಿರುದ್ಧ ಅನ್ನೋದು ನನ್ನ ಭಾವನೆ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.